ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಉಮೆಯು ಮೇನೆಯ ಮೇಲೆ ಒಲಿದು ಆಕೆಗೆ ಕೊಟ್ಟ ವರದಂತೆ ಈಗ ಆ ಪರ್ವತರಾಜನಾದ ಹಿಮಾಚಲನ ಮನೆಯಲ್ಲಿ ಆತನ ಪುತ್ರಿಯಾಗಿ ಪಾರ್ವತಿಯಾಗಿ ಜನಿಸಲಿರುವಳು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೆ, ಅನಂತರ ಮೇನಾ ಮತ್ತು ಹಿಮವಂತನು ಆದರದಿಂದ ದೇವಕಾರ್ಯದ ಸಿದ್ಧಿಗಾಗಿ ಕನ್ಯಾ ಪ್ರಾಪ್ತಿಯ ಉದ್ದೇಶದಿಂದ ಪ್ರಸನ್ನಳಾದಾಗ ಸಮಸ್ತ ಅಭೀಷ್ಟ ವಸ್ತುಗಳನ್ನು ಕೊಡುವ ಜಗಜ್ಜನನಿ ಭಗವತಿ ಉಮೆಯನ್ನು ಚಿಂತಿಸತೊಡಗಿದರು. ಆ ಮಹೇಶ್ವರಿ ಉಮೆಯು ತನ್ನ ಪೂರ್ಣ ಅಂಶದಿಂದ ಗಿರಿರಾಜ ಹಿಮವಂತನ ಚಿತ್ತದಲ್ಲಿ ಪ್ರವಿಷ್ಟಳಾದಳು. ಇದರಿಂದ ಅವನ ಶರೀರದಲ್ಲಿ ಅಪೂರ್ವ ಸುಂದರ ಪ್ರಭೆಯು ಕಂಡುಬಂತು. ಅವನು ಆನಂದಮಗ್ನನಾಗಿ ಅತ್ಯಂತ ಪ್ರಕಾಶಿತನಾದನು. ಆ ಅದ್ಭುತ ತೇಜೋರಾಶಿಯಿಂದ ಸಂಪನ್ನನಾದ ಮಹಾನುಭಾವ ಹಿಮಾಲಯನು ಅಗ್ನಿಯಂತೆ ಪ್ರಭಾವಶಾಲಿಯಾಗಿದ್ದನು. ಅನಂತರ ಸುಂದರ ಕಲ್ಯಾಣಕಾರಿ ಸಮಯದಲ್ಲಿ ಗಿರಿರಾಜ ಹಿಮಾಲಯನು ತನ್ನ ಪ್ರಿಯ ಮೇ ಪ್ರಿಯೆ ಮೇನೆಯ ಉದರದಲ್ಲಿ ಶಿವೆಯ ಆ ಪರಿಪೂರ್ಣ ಅಂಶವನ್ನು ಸ್ಥಾಪಿಸಿದನು. ಹೀಗೆ ಗಿರಿರಾಜನ ಪತ್ನಿ ಮೇನಾದೇವಿಯು ಹಿಮವಂತನ ಹೃದಯದಲ್ಲಿ ವಿರಾಜಮಾನ ಕರುಣಾನಿಧಾನ ದೇವಿಯ ಕೃಪೆಯಿಂದ ಸುಖದಾಯಕ ಗರ್ಭವನ್ನು ಧರಿಸಿದಳು. ಸಮಸ್ತ ಜಗತ್ತಿನ ನಿವಾಸಭೂತ ದೇವಿಯು ಗರ್ಭಕ್ಕೆ ಬಂದಾಗ ಗಿರಿಪ್ರಿಯೆ ಮೇನಾದೇವಿಯು ಸದಾ ತೇಜೋಮಂಡಲದ ನಡುವೆ ಸ್ಥಿತಳಾಗಿ ಹೆಚ್ಚು ಶೋಭಿಸತೊಡಗಿದಳು. ತನ್ನ ಪ್ರಿಯೆ ಶುಭಾಂಗಿ ಮೇನೆಯನ್ನು ನೋಡಿ ಗಿರಿರಾಜ ಹಿಮವಂತನಿಗೆ ಬಹಳ ಪ್ರಸನ್ನತೆ ಉಂಟಾಯಿತು. ಗರ್ಭದಲ್ಲಿ ಜಗದಂಬೆಯು ನೆಲೆಸಿದ್ದರಿಂದ ಆಕೆಯು ಮಹಾ ತೇಜದಿಂದ ಸಂಪನ್ನಳಾಗಿದ್ದಳು. ಮುನಿಯೇ, ಆ ಸಂದರ್ಭದಲ್ಲಿ ವಿಷ್ಣುವೇ ಮೊದಲಾದ ದೇವತೆಗಳು ಮತ್ತು ಮುನಿಗಳು ಅಲ್ಲಿಗೆ ಬಂದು ಗರ್ಭದಲ್ಲಿ ವಾಸಿಸುವ ದೇವಿ ಶಿವೆಯನ್ನು ಸ್ತುತಿಸಿದರು. ಬಳಿಕ ಮಹೇಶ್ವರನನ್ನು ನಾನಾ ವಿಧವಾಗಿ ಸ್ತುತಿಸಿ ಪ್ರಸನ್ನ ಚಿತ್ತರಾದ ಅವರೆಲ್ಲರೂ ತಮ್ಮ ತಮ್ಮ ಧಾಮಕ್ಕೆ ಹೊರಟು ಹೋದರು. ಒಂಬತ್ತು ತಿಂಗಳು ಕಳೆದು ಹತ್ತನೆಯ ತಿಂಗಳು ತುಂಬುತ್ತಿರುವಾಗ ಜಗದಂಬೆ ಕಾಳಿಕೆಯು ಸಮಯ ಪೂರ್ಣವಾದಾಗ ಗರ್ಭಸ್ಥ ಶಿಶುವಿನ ಗತಿಯನ್ನು ಧರಿಸಿದಳು, ಅರ್ಥಾತ್ ಜನ್ಮಕ್ಕೆ ಬಂದಳು. ಆ ಸಂದರ್ಭದಲ್ಲಿ ಆದ್ಯಾಶಕ್ತಿ ಸತಿ ಸಾಧ್ವಿ ಶಿವೆಯು ಮೊದಲಿಗೆ ಮೇನೆಯ ಎದುರಲ್ಲಿ ತನ್ನದೇ ರೂಪದಿಂದ ಪ್ರಕಟಳಾದಳು. ವಸಂತ ಋತುವಿನ ಚೈತ್ರದ ನವಮಿ ತಿಥಿಯಲ್ಲಿ ಮೃಗಶಿರ ನಕ್ಷತ್ರದಂದು ಮಧ್ಯರಾತ್ರಿಯ ಸಮಯದಲ್ಲಿ ಚಂದ್ರಮಂಡಲದಲ್ಲಿ ಆಕಾಶಗಂಗೆಯಂತೆ ಮೇನಕೆಯ ಉದರದಿಂದ ದೇವಿ ಶಿವೆಯು ತನ್ನ ಸ್ವರೂಪದಲ್ಲಿ ಪ್ರಾದುರ್ಭವಿಸಿದಳು. ಆಗ ಸಂಪೂರ್ಣ ಜಗತ್ತಿನಲ್ಲಿ ಪ್ರಸನ್ನತೆ ಹರಡಿ ಹೋಯಿತು. ಅನುಕೂಲ ಸುಂದರ ಸುಗಂಧಿತ ಗಂಭೀರ ಗಾಳಿಯು ಬೀಸತೊಡಗಿತು. ಆ ಸಮಯದಲ್ಲಿ ನೀರಿನ ಮಳೆಯೊಂದಿಗೆ ಹೂವಿನ ಮಳೆಯು ಸುರಿಯಿತು.
ವಿಷ್ಣುವೇ ಮೊದಲಾದ ದೇವತೆಗಳು ಅಲ್ಲಿಗೆ ಬಂದರು. ಎಲ್ಲರೂ ಸುಖಿಗಳಾಗಿ ಪ್ರಸನ್ನತೆಯಿಂದ ಜಗದಂಬಿಕೆಯ ದರ್ಶನ ಮಾಡಿ ಶಿವಲೋಕದಲ್ಲಿ ವಾಸಿಸುವ ದಿವ್ಯ ರೂಪೇ ಮಹಾಮಾಯ ಶಿವಕಾಮಿನಿ ಮಂಗಲಮಯಿ ಕಾಳಿಕಾ ಮಾತೆಯನ್ನು ಸ್ತೋತ್ರ ಮಾಡಿದರು. ನಾರದನೇ, ದೇವತೆಗಳು ಸ್ತುತಿಸಿ ಹೋದ ಬಳಿಕ ಮೇನಾದೇವಿಯು ಆಗ ಪ್ರಕಟಗೊಂಡ ನೀಲ ಕಮಲ ದಳದಂತೆ ಕಾಂತಿಯುಳ್ಳ ಶ್ಯಾಮಲೆ ದೇವಿಯನ್ನು ನೋಡಿ ಅತಿಶಯ ಆನಂದವನ್ನು ಅನುಭವಿಸತೊಡಗಿದಳು. ದೇವಿಯ ಆ ದಿವ್ಯ ರೂಪವನ್ನು ದರ್ಶಿಸಿ ಗಿರಿಪ್ರಿಯೆ ಮೇನೆಗೆ ಜ್ಞಾನ ಪ್ರಾಪ್ತವಾಯಿತು. ಆಕೆಯು ಅವಳನ್ನು ಪರಮೇಶ್ವರಿ ಎಂದು ತಿಳಿದು ಅತ್ಯಂತ ಹರ್ಷದಿಂದ ಉಲ್ಲಸಿತಳಾಗಿ ಸಂತೋಷದಿಂದ ನುಡಿದಳು. ಮೇನಾದೇವಿಯು ಹೇಳುತ್ತಾಳೆ, ಜಗದಂಬೆ ಮಹೇಶ್ವರಿ, ನನ್ನ ಮುಂದೆ ಪ್ರಕಟಳಾಗಿ ನೀನು ಮಹತ್ ಕೃಪೆಯನ್ನು ಮಾಡಿದೆ. ಅಂಬಿಕೆ, ನಿನ್ನ ಶೋಭೆಯು ಅದ್ವಿತೀಯವಾಗಿದೆ. ಶಿವೆ, ನೀನು ಸಮಸ್ತ ಶಕ್ತಿಗಳಲ್ಲಿ ಆದ್ಯ ಶಕ್ತಿಯಾಗಿದ್ದು ಮೂರು ಲೋಕಗಳ ಜನನಿಯಾಗಿರುವೆ. ದೇವಿ, ನೀನು ಭಗವಾನ್ ಶಿವನಿಗೆ ಸದಾ ಪ್ರಿಯಳಾಗಿದ್ದು ಸಂಪೂರ್ಣ ದೇವತೆಗಳಿಂದ ಪ್ರಶಂಸಿತ ಪರಾಶಕ್ತಿಯಾಗಿರುವೆ. ಮಹೇಶ್ವರಿ, ನೀನು ಕೃಪೆ ಮಾಡಿ ಇದೇ ರೂಪದಿಂದ ನನ್ನ ಧ್ಯಾನದಲ್ಲಿ ಸ್ಥಿತಳಾಗು. ಜೊತೆಗೆ ನನ್ನ ಪುತ್ರಿಯ ರೂಪಕ್ಕನುಸಾರ ಪ್ರತ್ಯಕ್ಷ ದರ್ಶನೀಯ ರೂಪವನ್ನು ಧರಿಸು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಪರ್ವತ ಪತ್ನಿ ಮೇನೆಯ ಈ ಮಾತನ್ನು ಕೇಳಿ ಅತ್ಯಂತ ಪ್ರಸನ್ನಳಾದ ಶಿವಾದೇವಿಯು ಆ ಗಿರಿಪ್ರಿಯೆಗೆ ಹೀಗೆ ಉತ್ತರಿಸಿದಳು. ದೇವಿಯು ಹೇಳುತ್ತಾಳೆ, ಮೇನಾ, ನೀನು ಮೊದಲು ತತ್ಪರತೆಯಿಂದ ನನ್ನ ಸೇವೆಯನ್ನು ಬಹಳವಾಗಿ ಮಾಡಿದ್ದೆ. ಆಗ ನಿನ್ನ ಭಕ್ತಿಗೆ ಮೆಚ್ಚಿ ನಾನು ವರವನ್ನು ಕೊಡಲು ನಿನ್ನ ಬಳಿಗೆ ಬಂದಿದ್ದೆ. ವರವನ್ನು ಕೇಳು ಎಂಬ ನನ್ನ ಮಾತನ್ನು ಕೇಳಿ ನೀನು ಮಹಾದೇವಿ, ನೀನು ನನ್ನ ಪುತ್ರಿಯಾಗಿ ದೇವತೆಗಳ ಹಿತವನ್ನು ಸಾಧಿಸು ಎಂಬ ವರವನ್ನು ಕೇಳಿದ್ದೆ. ಆಗ ನಾನು ತಾಸ್ತು ಎಂದು ಹೇಳಿ ನಿನಗೆ ವರವನ್ನು ಕೊಟ್ಟು ನಾನು ನನ್ನ ಧಾಮಕ್ಕೆ ಹೊರಟು ಹೋದೆ. ಗಿರಿಕಾಮಿನಿಯೇ, ಆ ವರಕ್ಕನುಸಾರ ಇಂದು ನಾನು ನಿನ್ನ ಪುತ್ರಿಯಾಗಿರುವೆನು. ಇಂದು ನಾನು ದರ್ಶನವಿತ್ತ ದಿವ್ಯ ರೂಪದ ಉದ್ದೇಶ ನಿನಗೆ ನನ್ನ ಸ್ವರೂಪದ ಸ್ಮರಣೆಯುಂಟಾಗಲೆಂದೇ ಆಗಿದೆ. ಇಲ್ಲದಿದ್ದರೆ ಮನುಷ್ಯ ರೂಪದಲ್ಲಿ ಪ್ರಕಟವಾದಾಗ ನನ್ನ ವಿಷಯದಲ್ಲಿ ನೀನು ಅಜ್ಞಾನಿಯಾಗಿಯೇ ಇದ್ದೆ. ಇನ್ನು ದಂಪತಿಗಳಾದ ನೀವಿಬ್ಬರು ಸ್ತ್ರೀಯ ಭಾವದಿಂದ ಅಥವಾ ದಿವ್ಯ ಭಾವದಿಂದ ನನ್ನನ್ನು ನಿರಂತರ ಚಿಂತಿಸುತ್ತಾ ನನ್ನಲ್ಲಿ ಸ್ನೇಹವನ್ನಿಡಿರಿ. ಇದರಿಂದ ನನ್ನ ಉತ್ತಮವಾದ ಗತಿಯನ್ನು ನೀವು ಪಡೆಯುವಿರಿ. ನಾನು ಪೃಥ್ವಿಯಲ್ಲಿ ನಾನು ಪೃಥ್ವಿಯಲ್ಲಿ ಅದ್ಭುತ ಲೀಲೆಗಳನ್ನು ನಡೆಸಿ ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸುವೆನು. ಭಗವಾನ್ ಶಂಭುವಿನ ಪತ್ನಿಯಾಗಿ ಸಜ್ಜನರನ್ನು ಸಂಕಟದಿಂದ ಉದ್ಧರಿಸುವೆನು. ಹೀಗೆ ಹೇಳಿ ಜಗನ್ಮಾತೆ ಶಿವೆಯು ಆ ಕ್ಷಣಕ್ಕೆ ತಾಯಿಯು ನೋಡು ನೋಡುತ್ತಿರುವಂತೆಯೇ ಪ್ರಸನ್ನತೆಯಿಂದ ನವಜಾತ ಶಿಶುವಿನ ರೂಪದಲ್ಲಿ ಕಾಣಿಸಿಕೊಂಡಳು. ಈ ರೀತಿಯಾಗಿ ಪಾರ್ವತಿಯು ಹಿಮವಂತ ಮತ್ತು ಮೇನೆಯ ಮನೆಯಲ್ಲಿ ಜನ್ಮಿಸುತ್ತಾಳೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.